ರಾಜಕೀಯ ನಡೆ ಇವತ್ತು ದಿವಸ ಯಾವ ಪಕ್ಷದಲ್ಲಿದ್ದೇನೆ ಆ ಪಕ್ಷದ ಒಬ್ಬ ಶಿಸ್ತಿನ ಹೇಗೆ ನಾ ಕೆಲಸ ಮಾಡ್ತೀನಿ ಯಾವ ಆಶಯ ಆಕಾಂಕ್ಷಿ ಯಾವ ಅಧಿಕಾರ ಆಶಯ ಆಕಾಂಕ್ಷೆ ನನಗೆ ಬೇಡ ನನ್ನ ತಾಲೂಕಿನ ದೇವರು ನನ್ನ ಜಿಲ್ಲೆಯ ನನ್ನ ರೈತ ದೇವರು ವ್ಯವಹಾರ ಅಂದ್ರೆ ನನ್ನ ತಾಲೂಕಿನ ಎಲ್ಲಾ ಜನತಾ ದೇವರು ನನ್ನ ಜಿಲ್ಲೆಯ ಎಲ್ಲಾ ಜನತಾ ದೇವರು ನನ್ನ ಉತ್ತರ ಕರ್ನಾಟಕದ ಎಲ್ಲಾ ದೇವರು ಅಖಂಡ ಕರ್ನಾಟಕದ ಎಲ್ಲಾ ಜನರು ಜನರು ಒಳ್ಳೆಯವ್ರಿರ್ಬೇಕು ಒಳ್ಳೆಯಬೇಕು ಅವ್ರ ಸೇವೆ ಮಾಡಬೇಕು ನನಗೆ ಅಧಿಕಾರ ಬೇಡ ಎಲ್ಲರೂ ಸೇವೆಯನ್ನು ಮಾಡಬೇಕು ಅವರ ಮನೆಯ ಮಗನಾಗಿ ಅವರ ತಮ್ಮನಾಗಿ ಅಣ್ಣನಾಗಿ ಸೇವೆ ಮಾಡುವ ಮುಖಾಂತರ ನನ್ನ ಮನೆ ಹೆಂಗ್ ಹಂಗ ಅವ್ರ ಮನೆಗಳು ಇರಬೇಕಂತ ಬಯಸೋಲಿ ನಾನು ಒಬ್ಬ ಕ್ಷೇತ್ರಕ್ಕೆ ಪಕ್ಷ ಸೂಚನೆ ಮಾಡಿ ಹೋಗಲೇಬೇಕು ಹೋಗ್ತೀನಿ ನಿಲ್ತೀನಿ ನಿಲ್ಲಂದ್ರ ನಿಲ್ತೀನಿ ಸೇವೆ ಮಾಡಂದ್ರೆ ಮಾಡ್ತೀನಿ ಸ್ವಾಭಾವಿಕ ಇವತ್ತು ನ್ಯೂಸ್ ನೀವು ಬಹುಶಃ ಲಗ್ನ ಆಗೈತಿ ನಿಮಗೆ ಹುಡುಗರು ಒಂದ್ ಅದಾವ ಒಂದ್ ಸ್ವಲ್ಪ ದೊಡ್ಡ ಹುಡುಗ ಚಡ್ಡಿ ಹೇಗಿತ್ತರ ಮುಂದ ಸಣ್ಣ ಹುಡುಗ ಚಡ್ಡಿ ಹೇಗಿತ್ತರ ಮುಂದ ಸ್ವಲ್ಪ ಇನ್ನ ಮುಂದ ಆಗ್ತೈತಿ ಅವಾಗ ಅದನ್ನ ಸಹನ್ ಮಾಡ್ಕೊಂಡು ಹೋಗುದು ಇವತ್ ದಿವಸ ನಮ್ಮ ಪಾಲಕರ ಕರ್ತವ್ಯ ಜೊತೆಗೆ ಅಣ್ಣಗ ಚಲೋ ತಂದಾಗ ತಮ್ಮ ಶಿಟ್ ಮಾಡ್ಕೋಬಾರ್ದು ತಮ್ಗ ಚೊರೋ ತಂದಾಗ ಅಣ್ಣ ಶಿಟ್ ಮಾಡ್ಕೊಬಾರದು ಆ ನಿಟ್ಟಿನಲ್ಲಿ ಪಕ್ಷ ಒಮ್ಮೆ ಕೊಡ್ತದ ಒಮ್ಮೆಮ್ಮೆ ಅಂತದ ಯಾವ್ದಕ್ಕೂ ಪಕ್ಷ ತಂದೆ ತಾಯಿ ಸ್ಥಾನದಾಗ ಇರ್ತದ ಆ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥ ಪಕ್ಷಕ್ಕೆ ಚಿರಋಣಿಯಾಗಿ ನಾನು ನಡ್ಕೊಂತೀನಿ ಒಬ್ಬ ಶಿಸ್ತ ಕಾರ್ಯಕ ಶಿಸ್ತಬದ್ಧ ಬಂದ ಕಾರ್ಯಕರ್ತನಾಗಿ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಸರ್ ನಿಮ್ಮ ರಾಜಕೀಯ ಸೇವೆ ಹುಕ್ಕೇರಿ ಮತ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರುತ್ತೋ ಇರ್ತದ ಅಥವಾ ಬೇರೆ ಕಡೆ ಇರ್ತದೆ ಬರುವಂತಹ ದಿನಮಾನದಲ್ಲಿ ಈ ನನ್ನ ಜಿಲ್ಲೆಗೆ ಸಂಪೂರ್ಣವಾಗಿ ನನ್ನ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕಕ್ಕೆ ನನ್ನ ಸೇವೆಯನ್ನು ಕೊಡುವಂತ ವಿಚಾರ ಮಾಡ್ತಾ ಇದ್ದೀನಿ ಯಾವುದಕ್ಕೂ ಹಿರಿಯರ ಮಾರ್ಗದರ್ಶನ ತಗೊಂಡು ನಾನು ನಿರ್ಣಯ ಮಾಡ್ತೀನಿ ಜಿಲ್ಲೆಯವರು ನನಗಿಂತ ಹಿರಿಯರು ಅವನ ಚಿಕ್ಕವನು ಅವ್ರಿಗೆ ಹೇಳುವಂತ ಶಕ್ತಿ ನನಗಿಲ್ಲ ಆದ್ರೂ ಸಹಿತ ಸಂಗತಿ ಪಲ್ದ ನಾವು ಕೆಡಬಹುದು ಸಂಗತಿ ಫಲ ಬಹಳ ಕೆಟ್ಟ ಈಗ ಮಾಡಿದವ್ರ ಸಂಗತಿ ಅಂದ್ರೆ ಅವ್ರು ದುಡ್ಡು ಇದ್ದವ್ರು ದೋಸ್ತಿ ಮಾಡ್ತಾರ ಅದಕ್ಕೆ ದುಡ್ಡು ಇದ್ದಾಗ ದೋಸ್ತಿ ಮಾಡಿದಾಗ ಇವತ್ತು ನೀವು ಆ ತೊಂದರೆಗೆ ಬರಬಹುದು ಮತ್ತೆ ನಿಮ್ಮ ಬೀರೇಶ್ವರ ಬ್ಯಾಂಕ್ ನಲ್ಲಿ ಇದ್ದಂತ ದುಡ್ಡು ಸಾರ್ವಜನಿಕರ ದುಡ್ಡು ಅಂತ ನಾ ಭಾವಿಸ್ತೀನಿ ಅದಕ್ಕೆ ಈಗ ಮುಂಚಿತ ಮುನ್ನ ಮುಂಚಿತವಾಗಿ ತಾವಾಗಿ ಎಚ್ಚೆತ್ಕೊಳ್ಳೋದ್ರ ಮುಖಾಂತರ ಒಳ್ಳೆಯ ಸಂಘದ ಜೊತೆಗೆ ನಾವು ಗೆಳೆತನ ಮಾಡುವುದರ ಮುಖಾಂತರ ನಿಮ್ಮ ಸಂಸ್ಥೆಯನ್ನು ಬೆಳೆಸ್ರಿ ಬ್ಯಾಂಕ್ ಅನ್ನು ಬೆಳೆಸ್ರಿ ನಮ್ಮ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನು ಬೆಳೆಸಿಕೊಡ್ರಿ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಇಲೆಕ್ಷನ್ ಈಗಾಗಲೇ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಇದೆ ಈ ಚುನಾವಣೆಯಲ್ಲಿ ನನಗೆ ಸರಿಯಾಗಿ ವೇಳಾಪಟ್ಟಿ ಹೋಗ್ರೆ ನನ್ಗೆ ಗೊತ್ತಿಲ್ಲ ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದಿನ ನಿರ್ಮಾಣಗಳಲ್ಲಿ ನಿಮ್ಮನ್ನ ಕರೆದು ಮಾತನಾಡಿ ಮುಂದಿನ ಕ್ರಮ ಜರುಸ್ತೇನೆ